ಶುರು ಮಾಡೋಣ, ಒಂದು ನಿಮಿಷ. ಓಕೆ ಓಕೆ, ರೆಡಿ ರೆಡಿ. ಏ ನಿಂದೆ ಗಲಾಟೆ ಜಾಸ್ತಿ ಗುರು. ರೆಡಿ. ಇಂದು ಬೆಳಗ್ಗೆನಿಂದ ಇಂದಿನ ಸಭೆಯಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು GBA ಚುನಾವಣೆಗೆ ನೇಮಕ ಮಾಡಿರುವಂತಹ ಸತೀಶ್ ಪೂನಿಯಾರವರು ರಾಜಸ್ಥಾನದ ಹಿಂದಿನ ಬಿಜೆಪಿಯ ರಾಜ್ಯ ಅಧ್ಯಕ್ಷರಾಗಿ ಮತ್ತು ವಿರೋಧ ಪಕ್ಷದ ನಾಯಕರಾಗಿ ಮತ್ತು ಈಗ ಹರಿಯಾಣ ಅವರು ಕೂಡ ಇವತ್ತಿನ ಸಭೆಯಲ್ಲಿ ಭಾಗವಹಿಸಿದ್ರು. ಮಾಜಿ ಮುಖ್ಯಮಂತ್ರಿಗಳು ನಮ್ಮೆಲ್ಲ ಹಿರಿಯರಾಗಿರುವಂತಹ ಸನ್ಮಾನ್ಯ BS ಯಡಿಯೂರಪ್ಪನವರ, ಮಾಜಿ ಮುಖ್ಯಮಂತ್ರಿಗಳು ನಮ್ಮೆಲ್ಲ ಹಿರಿಯರಾಗಿರುವಂತಹ ಸನ್ಮಾನ್ಯ BS ಯಡಿಯೂರಪ್ಪನವರ ಆದಿಯಾಗಿ ಮಾನ್ಯ R ಅಶೋಕ್ರವರು, ಚಲವಾದಿ ನಾರಾಯಣ ಸ್ವಾಮೀಜಿಯವರು, ನಮ್ಮೆಲ್ಲ ಸಂಸದರು, ಶಾಸಕರು ಮತ್ತೆಲ್ಲ ನಮ್ಮ ಹಿಂದಿನ ಕಾರ್ಪೊರೇಟರ್ಗಳು, ಮೇಯರು, ಉಪಮೇಯರುಗಳು, ಎಲ್ಲ ಹಿರಿಯ ಕಾರ್ಯಕರ್ತರು ಕೂಡ ಯಾವತ್ತೇ ನಡೆದರೂ ಸಹ ನಾವು ಗೆದ್ದೇ ಗೆಲ್ತೇವೆ. ಕಾಂಗ್ರೆಸ್ ಪಕ್ಷದ ತಂತ್ರ ಕುತಂತ್ರದ ನಡುವೆನೂ ಸಹ 5 GBAಗಳಲ್ಲೂ ಕೂಡ ಆಯ್ಕೆಯ ಪ್ರಕ್ರಿಯೆಯನ್ನು ಕೂಡ ಪ್ರಾರಂಭ ಮಾಡಬೇಕು. ಮತ್ತೆ ನಮ್ಮ ಕಡೆಯಿಂದ ಒಬ್ಬ ಹಿರಿಯ ನಾಯಕರ ಒಂದು ತಂಡವನ್ನು ಮಾಡಿ ಜಾತ್ಯತೀತ ಜನತಾದಳ ಅವ್ರ ಜೊತೆಲೂ ಕೂಡ ಚರ್ಚೆ ಮಾಡಿ ಅವರ ಅಭಿಪ್ರಾಯಗಳನ್ನು ಕೂಡ ಪಡೆದುಕೊಂಡು ಚುನಾವಣೆಗೆ ಸಜ್ಜಾಗಬೇಕು ಅಂತೇಳಿ ಇವತ್ತು ನಾವು ನಿಶ್ಚಯವನ್ನು ಮಾಡಿದ್ದೇವೆ. ಫೆಬ್ರವರಿ ಈ ಪಕ್ಷದಲ್ಲ ಹಿರಿಯರು ಕೂಡ ಇರ್ತಾರೆ. ಸ್ಥಳೀಯವಾಗಿ ನಮ್ಮ ಕಾರ್ಯಕರ್ತರ ಅಭಿಪ್ರಾಯಗಳನ್ನು ಪಡೆಯತಕ್ಕಂಥದ್ದು, ಅವರ ಸಲಹೆ ಸೂಚನೆ ಸಲಹೆಗಳನ್ನು ಪಡೆಯುವಂಥದ್ದು, ಮತ್ತು ಅಭ್ಯರ್ಥಿಗಳ ಆಯ್ಕೆ ಪ್ರಕ್ರಿಯೆ ಹೇಗಿರಬೇಕು ಎಲ್ಲವನ್ನು ಕೂಡ ಚರ್ಚೆ ಮಾಡಿ, ಮತ್ತು ಅಭ್ಯರ್ಥಿಗಳ ಆಯ್ಕೆ ಪ್ರಕ್ರಿಯೆ ಹೇಗಿರಬೇಕು ಎಲ್ಲವನ್ನು ಕೂಡ ಚರ್ಚೆ ಮಾಡಿ ಮುಂದೆ ಹೋಗುವಂಥ ನಿಟ್ಟಿನಲ್ಲಿ ಒಂದು ಪ್ರಮುಖ ನಿರ್ಧಾರವನ್ನು ಕೂಡ ಇವತ್ತು ನಾವು ಮಾಡಿದ್ದೇವೆ. ಬಹಳ ವಿಸ್ತೃತವಾಗಿ ಚರ್ಚೆ ಆಗಿರುವಂಥ ವಿಚಾರ ಅಂತ ಹೇಳಿದ್ರೆ, ಬೆಂಗಳೂರು ಮಹಾನಗರ ಗಾರ್ಡನ್ ಸಿಟಿ ಮತ್ತು ಗಾರ್ಬೇಜ್ ಸಿಟಿ ಆಗಿ ಆದ್ಯತೆಯನ್ನ ನೀಡದೇ ಇರುವಂಥದ್ದು ಅಭಿವೃದ್ಧಿಯ ವಿಚಾರದಲ್ಲಿ.
ಇದು ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕು. ಯಾಕೆಂತ ಹೇಳಿದ್ರೆ ಬೆಂಗಳೂರದ ಯೋಗ್ಯತೆಗೆ ಒಂದು ಗುಂಡಿ ಮುಚ್ಚೋದಕ್ಕೂ ಕೂಡ ಆಗ್ತಾ ಇಲ್ಲ. ಬೆಲೆ ಏರಿಕೆ ಇದೆಲ್ಲದರ ಪರಿಣಾಮವಾಗಿ ಬೆಂಗಳೂರಿನ ಮಹಾನಗರದ ಅವರು ಮಾತನಾಡಿದ ಧಾಟಿ ಇವೆಲ್ಲವನ್ನು ಕೂಡ ಜನ ಗಮನಿಸ್ತಾ ಇದ್ದಾರೆ. ಹಾಗಾಗಿ ಇದೆಲ್ಲದರ ನಡುವೆ ಹಿಂದಿನ ಬಿಜೆಪಿ ಸರ್ಕಾರ ಇದ್ದಂತ ಬಸವರಾಜ ಬೊಮ್ಮಾಯಿ ಅವರು ಕೂಡ ಮುಖ್ಯಮಂತ್ರಿ ಆದ್ಮೇಲೆ ಇಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಿದ್ದಾವೆ. ಇವೆಲ್ಲವನ್ನು ಕೂಡ ಜನರ ಮುಂದೆ ತೆಗೆದುಕೊಂಡು ಹೋಗಬೇಕು. ಮತ್ತೆ ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳನ್ನು ಕೂಡ ಜನರ ಮುಂದೆ ಇಟ್ಟು ಮುಂದಿನ ದಿನಗಳಲ್ಲಿ 5 GB ಯಾವತ್ತೇ ಚುನಾವಣೆ
JDS ಅವರು 369 ಸೀಟ್ಗಳ ಪೈಕಿ 140 ಅಥವಾ 120 ಸ್ಥಾನ ನಮಗೆ ಬಿಟ್ಕೊಡ್ಬೇಕು ಅನ್ನೋಂಥ ಬೇಡಿಕೆ ಇಟ್ಟಿದ್ದಾರೆ. ಅದು ಸಾಧ್ಯನಾ? ಯಾಕಂದ್ರೆ ಹಿಂದೆ
ಇವೆಲ್ಲವೂ ಕೂಡ ಮಾಧ್ಯಮದಲ್ಲಿ ಚರ್ಚೆ ಮಾಡ್ದೇನೆ, ಮಾಧ್ಯಮದ ಮುಂದೆ ಚರ್ಚೆ ಮಾಡ್ದೇನೆ. ನಮ್ಮ ಪಕ್ಷದ ಕೆಲವೊಂದು ತಂಡ, ಅಂದರೆ ಕೆಲವು ಹಿರಿಯರನ್ನು ಕೂಡ ಒಂದು ತಂಡ ಮಾಡಿಕೊಂಡು ಮತ್ತೆ ಮಾತಾಡ್ತೇವೆ ಅದ್ರ ಬಗ್ಗೆ.
ಸರ್, ಅವ್ರು ದೇವೇಗೌಡರು ಹೇಳಿರೋ ಪ್ರಕಾರ ಲೋಕಲ್ ಅಲ್ಲಿ ಬೇಡ, ಜಂಟಿಯಾಗಿ ಹೋಗೋಣ ಅಂತಾನೆ ಹೇಳ್ತಾ ಇದ್ದಾರೆ.
ಆಯ್ತಪ್ಪ, ಈಗ ದೇವೇಗೌಡರು ಕೂಡ ಒಬ್ಬ ಹಿರಿಯರಿದ್ದಾರೆ, ಮಾಜಿ ಪ್ರಧಾನಿಗಳು, ಮಂತ್ರಿಗಳು ಅವರ ಅಭಿಪ್ರಾಯವನ್ನು ನೀಡಿದ್ದಾರೆ. ಬೇರೆ ಬೇರೆಯವರು ಬೇರೆ ಬೇರೆ ವಿಚಾರಗಳನ್ನು ಮಾತನಾಡಿದ್ದಾರೆ, ನಾನು ಕೂಡ ಮಾತನಾಡಿದ್ದೇನೆ. ಇದ್ರ ನಡುವೆ ನಮ್ಮದೊಂದು ರಾಷ್ಟ್ರೀಯ ಪಕ್ಷ, ನಮ್ಮ ರಾಷ್ಟ್ರೀಯ ನಾಯಕರು ಏನು ಸಲಹೆ ಸೂಚನೆಗಳನ್ನು ಕೊಡ್ತಾರೆ ಅದ್ರ ಪ್ರಕಾರವಾಗಿ ನಾವು ಹೋಗ್ಬೇಕಾಗ್ತದೆ. ಎಲ್ಲೋ ಚರ್ಚೆ ಮಾಡಿ ಯಾವುದೇ ಸಮಸ್ಯೆ ಇಲ್ಲದೆ ನಾವು ಹೋಗ್ತೇವೆ. Thank you,
Delhi ಹಂತದಲ್ಲಿ ಮೈತ್ರಿ ಬಗ್ಗೆ ಮಾತುಕತೆ ಆಗಿದೆ ಸರ್.
ಧನ್ಯವಾದ. Thank you,
sir, ಇದು ಬೆಂಗಳೂರು ಸರ್, ಬೆಂಗಳೂರು ಮೆಟ್ರೋದೊಂದು ಮಾತಾಡಿ ಸರ್.
thank you.
Bengaluru ಮೆಟ್ರೋದೊಂದು ಸರ್.
ಮಾತಾಡೋಣ.